ಬಿಜೆಪಿಯ ಅಲ್ಪಸಂಖ್ಯಾತ ಮುಖಂಡರು, ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ರಾಜ್ಯ ಉಪಾಧ್ಯಕ್ಷರು, ತುಮಕೂರು ಜಿಲ್ಲಾ ವಕ್ಫ್ ಬೋರ್ಡಿನ ಉಪಾಧ್ಯಕ್ಷರು, ಕನ್ನಡಪರ ಹಾಗೂ ದಲಿತಪರ ಸಂಘಟನೆಗಳ ಪದಾಧಿಕಾರಿಗಳಾದ ಶ್ರೀ ಶಬ್ಬೀರ್ ಅಹ್ಮದ್ ರವರ ಹುಟ್ಟುಹಬ್ಬಕ್ಕೆ ಕರ್ನಾಟಕ ಕನ್ನಡ ಸೇನೆ, ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ಬದಿ ವ್ಯಾಪಾರಿಗಳ ಸಂಘ, ಅಖಿಲ ಭಾರತ ಅಂಬೇಡ್ಕರ್ ಪ್ರಚಾರ ಸಮಿತಿ, ತುಮಕೂರು ಜಿಲ್ಲಾ ದಲಿತ ಸಂಘರ್ಷ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ವಾಲ್ಮೀಕಿ ಮಹಾಸಭಾದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಮತ್ತು ಭಾಜಪ ಮುಖಂಡರುಗಳು, ಸಮಾಜ ಸೇವಕರು, ಅಲ್ಪಸಂಖ್ಯಾತ ಮುಖಂಡರುಗಳಿಂದ ಶುಭ ಕೋರಿ ಗೌರವಿಸಿ ಸನ್ಮಾನಿಸಲಾಯಿತು. ತುಮಕೂರು ಜಿಲ್ಲೆ ಕನ್ನಡ ಸೇನೆ ಕರ್ನಾಟಕದ ವತಿಯಿಂದ ಅಲ್ಪಸಂಖ್ಯಾತ ಮುಖಂಡರಾದ ಶಬ್ಬೀರ್ ಅಹ್ಮದ್ ರವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾದ ಡಾ. ಧನಿಯಾ ಕುಮಾರ್, ಪದಾಧಿಕಾರಿಗಳಾದ ಗುರುಪ್ರಸಾದ್, ಎಸ್ ರಾಮಚಂದ್ರರಾವ್, ವಿಠಲ್ ಉಪಸ್ಥಿತರಿದ್ದರು.
ಮಾಡಿ, ಮಾಡಿ.
ಒಬ್ರು ಅಧ್ಯಕ್ಷ ಒಬ್ರು ಮಾಡಲಿ, ಮಿಕ್ಕಿ ಬೇಡ, ಆಮೇಲೆ ಇದು ಮಾಡ್ತಾರೆ. ಅಧ್ಯಕ್ಷ ಒಬ್ರು ಮಾಡಲಿ.
ಕೊಡಿ, ಇವಾಗ ಇಟ್ಕೊಳ್ಳಿ ಶೀಲ್ಡ್ ಎಲ್ಲ. ರಾವ್ ಸರ್.
ಹಾಂ.
ಫೋಟೋ ಶೂಟ್ ಇದು ಪೇಪರ್ ಬರೋಕ್ಕೆ.
ನಿಮಿಷ ಹಂಗೆ ಇಟ್ಕೊಳ್ಳಿ.
ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ, ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ, 2ನೇ ಕ್ರಾಸ್, ಕೆಆರ್ ಬಡಾವಣೆ, ತುಮಕೂರು. ಇಂದು ಎಲ್ಲ ನಮ್ಮ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ಕಾರ್ಯಕರ್ತರಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರುಗಳಿಗೂ, ಎಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೂ ಭಗವಂತ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ, ವ್ಯಾಪಾರಸ್ಥರಿಗೂ ಸಹ ಆಯಸ್ಸು, ಆರೋಗ್ಯ, ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನ ದಿವ್ಯ ಚರಣಾರವಿಂದಗಳಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೆ.
ಹಾಗೂ ಶ್ರಮಜೀವಿ ವಾಹಿನಿ 24x7 ನಮ್ಮ ಚಾನಲ್ಲು, ಅದಕ್ಕೂ ಸಹ ಉನ್ನತ ಮಟ್ಟಕ್ಕೆ ಬೆಳಿಬೇಕು. ಅದೇ ರೀತಿ ಸಹ ಎಲ್ಲರೂ ಸಹ ನಮ್ಮ ಈ ಶ್ರಮಜೀವಿ ವಾಹಿನಿ 24x7 ಏನಿದೆ, ಎಲ್ಲರೂ ಸಹ ಇದಕ್ಕೆ ಒತ್ತು ಕೊಡಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಸವಿನಯದ ಪ್ರಾರ್ಥನೆ. ಇದೇ ಸಂದರ್ಭದಲ್ಲಿ ನಮ್ಮ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಬೀರ್ ಅಣ್ಣನವರು ಸಹ ಹುಟ್ಟುಹಬ್ಬವನ್ನ ನಮ್ಮ ಸಂಘದ ವತಿಯಿಂದ ಬಹಳ ವಿಜೃಂಭಣೆಯಿಂದ ಚಿಕ್ಕದಾಗಿ ಆಚರಿಸಲಾಗ್ತಿದೆ. ಎಲ್ಲರೂ ಸಹ ಸಹಕರಿಸಬೇಕು. ಅವರಿಗೂ ಸಹ ಭಗವಂತ ಆಯಸ್ಸು ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಅವರ ಭಗವಂತನಲ್ಲಿ ಬೇಡ್ತಾ ಇದ್ದೀವಿ.